ವೈದ್ಯರಿಲ್ಲದೆ ರೋಗಿಗಳ ಪರದಾಟ. ತುಮಕೂರು ಜಿಲ್ಲೆ ಕುಣಿಗಲ್ ಸರ್ಕಾರಿ ದವಾಖಾನೆಯಲ್ಲಿ ವೈದ್ಯರ ಅಭಾವ ಹೆಚ್ಚಾಗಿದೆ. ಇದು ನ್ಯೂಸ್ ಏಟಿ ಒನ್ ಕನ್ನಡದ ಎಕ್ಸ್ಕ್ಲೂಸಿವ್ ಸ್ಟೋರಿ. ಇಪ್ಪತ್ನಾಲ್ಕು ಗಂಟೆಯೂ ಕೂಡ ರೋಗಿಗಳಿಂದ ಸದಾ ತುಂಬಿರುವ ಕುಣಿಗಲ್ ಸರ್ಕಾರಿ ದವಾಖಾನೆಯಲ್ಲಿ ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯ. ರೋಗಿಗಳು ಮೂವತ್ತು, ಶುಶ್ರೂಷೆಯರು ಇಬ್ಬರು. ಒಂದೇ ಬಾರಿ ಚಿಕಿತ್ಸೆ ಕೊಡಲಾಗದೆ ಶುಶ್ರೂಷೆಯರ ಪರದಾಟ. ಆಡಳಿತ ಮಂಡಳಿಯ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ ರೋಗಿಗಳ ಸಂಬಂಧಿಕರು. ಗಾಢ ನಿದ್ರೆಯಲ್ಲಿ ಇರುವ ವೈದ್ಯಾಧಿಕಾರಿಗಳನ್ನ ಎಬ್ಬಿಸುತ್ತಿರುವ ಸಾರ್ವಜನಿಕರು. ತಾಲೂಕು ಸರ್ಕಾರಿ ದವಾಖಾನೆಯಲ್ಲೇ ಈಗಾದ್ರೆ ಇನ್ನು ಹೋಬಳಿ ಪಂಚಾಯಿತಿಯಲ್ಲಿ ಇರುವ ದವಾಖಾನೆಗಳಿಗೆ ಬರುವ ರೋಗಿಗಳ ಗತಿಯೇನು? ಆಡಳಿತ ಮಂಡಳಿಯ ವ್ಯವಸ್ಥೆಯಿಂದ ರೋಗಿಗಳ ಪ್ರಾಣಕ್ಕೆ ಕುತ್ತು ತರುವಂತಿದೆ. ಆಡಳಿತ ಮಂಡಳಿ ನಿದ್ರೆಯಿಂದ ಎದ್ದು ವ್ಯವಸ್ಥೆಯ ಬಗ್ಗೆ ಗಮನ ಹರಿಸಬೇಕಾಗಿದೆ. ಶಿಲ್ಪಾ ಆರ್ ಗೌಡ ಮುಖ್ಯ ವರದಿಗಾರರು.
ಬರ್ರಿ, ತೋರ್ಸ್ರಿ ಯಾರನ್ನ ಒಬ್ಬರನ್ನ. ತಡಿಯೋ, ಅವ್ರು ಹೇಳಿ ತೋರ್ಸ್ ಬರ್ರಿ, ಒಬ್ರು ನರ್ಸ್
ಹಾಂ,
ಏನ್ ಹೇಳಿ ಎಲ್ಲದು ಕರಿಯ ಇಲ್ಲಿ ಯಾರು ಆ ಶಿಲ್ಪ ಎಲ್ಲ ಅವಳ ಕರಿಯಪ್ಪ ಇಲ್ಲಿ.
ತೋರ್ಸ್ರಿ. ಅವನೊಬ್ಬನ ಹೇಮಂತ ಒಬ್ಬ ಅವನು ಅಲ್ಲಿ ಓಡಾಯ್ತಾನೆ, ಇಲ್ಲಿ ಓಡಾಯ್ತಾನೆ, ಇಲ್ಲಿ ಓಡಾಯ್ತಾನೆ, ಮಿಕ್ಕಿದ್ರಲ್ಲಿ ಎಲ್ಲಾಡ್ದು.
ಶಿಲ್ಪ ಎಲ್ಲಿ ಕರಿಯ?
ಏನ್ ಪೂರ್ತಿ ಹಾಸ್ಪಿಟ್ಲ್ ಅಕ್ವೈರ್ ಮಾಡ್ಕೊಂಬಿಟ್ಟಿದ್ದೀರಾ ನೀವು?
ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನಂಗಾಗತ್ತೆ.
ಆ
ಇವ್ರು ಇಷ್ಟ ಬಂದಂಗೆ
ಕರೀಲಿ ಯಾರವ್ರ
ಏನ್ ಹಾಸ್ಪಿಟ್ಲ್ ಇಲ್ಲಿ ದುಡ್ಡು ಮಾಡಕ್ ಬರೋದ ಜನಗಳು ಕಷ್ಟ ಸುಖಕ್ಕೆ ಬರ್ತಾರ?
ಇಲ್ಲಿ? ಏನ್ ಗೊತ್ತಾ, ವರ್ಕ್ ಹೇಳಿ, ಇಲ್ಲಿ ವರ್ಕ್ ಲೋಡ್ ಜಾಸ್ತಿ ಇದೆ, ಸ್ಟಾಫ್ ಕಡಿಮೆ.
ಅದಕ್ಕೆ ನಾನು ಹೇಳ್ತಾ ಇರೋದು, ನಿನ್ನೆ ಡಿ ಸಿ ಆಫೀಸ್ನಲ್ಲಿ ಮಾತಾಡ್ತೀನಿ ಅಂತ ಅಂದ್ರು, ಏನಾಯ್ತು?
ಹ್ಞೂ, ನಾನೇನ್ ಮಾಡಲಿ? ಅದು ನನಗೆ ಗೊತ್ತಿಲ್ಲ, ನಾನು ಹೋಗ್ಲಿಲ್ಲ.
ಹ್ಞೂ ಸರಿ ಆಯ್ತು. ಇಲ್ಲ ಇಲ್ಲಿ ಏನ್ ಮಾಡ್ಬೇಕು ಹೇಳಿ ಈಗ?
ನಮ್ಗೆ
ಏನಾರು ಹೆಚ್ಚು ಕಮ್ಮಿ ಈಗ ಬ್ಲಡ್ ರಿಟರ್ನ್ ಆಗ್ತಾ ಐತೆ ಕೆಲವ್ರಿಗೆ.
ಹೌದು, ನಾವು ಕೇಳೋಣ.
ಈಗ ಅವನೊಬ್ಬ ಏನ್ ಮಾಡ್ತಾನೆಪ್ಪ ಅವನೊಬ್ಬನಿಗೆ?
ಎಲ್ಲಪ್ಪ ನಿನ್ ಜೊತೆ ಯಾರ ಹೇಮಂತ ಎಲ್ಲಿ ಕರಿ ಕರಿಯ ಇಲ್ಲಿ ಯಾರವ್ರೆ ಕರಿ
ಪ್ರತಿಯೊಂದಕ್ಕೂ ಅವನಿಗೆ ಹೇಳ್ತಾನೆ. ಅವನ್ ಬಿಡ್ರಿ, ಎಷ್ಟು ಜನ ಅವ್ರಿ ಇಲ್ಲಿ?
ಪಾಪ ಅಲ್ಲಿಂದ ಇಲ್ಲಿಗೆ ಓಡಾಡ್ತಾರೆ ಇವರೆಲ್ಲ, ಈಗ ಮಜಾ ಮಾಡ್ತಾರೆ. ಅದೇ ರಾಮಣ್ಣವ್ರು ಇದ್ದಿದ್ರೆ ಏನು ಮಾಡ್ತಿರ್ಲಿಲ್ಲ. ಪೇಷಂಟ್ಗಳನ್ನ ಇವರು ಹಾಳು ಮಾಡ್ಕೊಂಡವ್ರೆ, ಸಂಬಳದ ಆಳ್ಗಳ.
ನಾವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಅಂತ ಹೇಳ್ತೀವಿ, ಬಂದ್ರೆ ಇಲ್ಲಿ ಇಂಥ ವ್ಯವಸ್ಥೆಗಳು.
ಎಮ್ ಎಲ್ ಎಲ್ಗೆ ಫೋನ್ ಮಾಡಿ ಹೇಳಿ ಎಲ್ಲ ಇದು ಮಾಡಿಸ್ಬೇಕು.
ಎಲ್ಲಿ ಕರಿಯಪ್ಪ ಅವಳನ್ನ?
ಇವ್ರು ಇಷ್ಟ.
ಯಾಕೆ ಪೇಷಂಟ್ ಅವಳು?
ಏ ಎಷ್ಟು ಜನ ಅವರಪ್ಪ, ಎಷ್ಟು ಜನ ಇದ್ದೀರಿ?
ಇಬ್ಬರೇ ಇರೋದು. ಬೆಳಗ್ಗೆ ಮೂರ್ ಜನ, ಬೆಳಗ್ಗೆ ಮೂರ್ ಜನ ಇದ್ರು, ಇಬ್ರೇನೆ ಇರೋದು.
ಇಬ್ರು ಸಾಕಾಯ್ತದ? ಇಬ್ರು ಸಾಕಾಯ್ತದ ಹೇಳಿ ನೀವು?
ಸ್ಟಾಫ್ ಕಡಿಮೆ ಇದ್ದಾರೆ ಇಬ್ರು. ಹೈಯರ್ ಎಜುಕೇಶನ್ ಇಬ್ರು ಹೋಗಿದ್ದಾರೆ. ಹದ್ನಾಲ್ಕೇ ಜನ ನಾವು ಇರೋದಿಲ್ಲ ಹಾಸ್ಪಿಟ್ಲಲ್ಲಿ. ಆರು ಜನ ಪೇಷಂಟ್ ಇದ್ದಾರೆ, ಮೂವತ್ತಾರು ಪೇಷಂಟ್ ಇದ್ದಾರೆ, ಮೂವತ್ತಾರು ನಲ್ವತ್ತು.
ಪೇಷಂಟ್ ಎಷ್ಟಿದೆ ಒಟ್ಟಾರೆ? ಮೂವತ್ತಾರು ಪೇಷಂಟ್ಗೆ ಇಬ್ರು ನೀವು ನರ್ಸ್ ಹಾಕಿದ್ರೆ ಹೆಂಗ್ ಮೇಂಟೈನ್ ಮಾಡಬೇಕು?
ನಾ ಹೌದು, ಹೆಂಗ್ ಮಾಡ್ಬೇಕು ಹೇಳಿ ನೀವೇನು? ನಾವ್ ಹೆಂಗ್ ಮಾಡೋಣ?
ಅದನ್ನ ನಾನು ಬರಲ್ಲ ನಾಳೆಯಿಂದ.
ಅಲ್ಲ, ನೀವು ಬರೋದ್ ಬೇಡ, ಅದಕ್ಕೆ ಅರೇಂಜ್ ಮಾಡಿ ಹೈಯರ್ ಇವ್ರಿಗೆ ಹೇಳಿ ನೀವು.
ನಾನೇನ್ ಮಾಡ್ಲಿ? ನಾನು ನಾನು ತಂದು ಹಾಕ್ಲಪ್ಪ ಇಲ್ಲ ಈಗ ಸ್ಟಾಫ್ಗಳನ್ನ ಎಕ್ಸ್ಟ್ರಾ ನಾನು ತಗೊಂಬರ್ಲ? ಎಲ್ಲಿಂದ ತರ್ಲಿ ನಾನು? ನಮ್ಮ ಏಮ ಕೇಳಿ, ಕರ್ಸಿ ಏಮನ್ನ ಕರ್ಸಿ ಕರ್ಸಿ ಇಲ್ಲಿ.
ಎ ಎಂ ಬಂದಿದ್ದವ್ರು ಹೋದ್ರು. ಕರೆಯ ಗಣೇಶ್ ಬಾಬು ಕರೆಯಲ್ಲಿ.
ಅಣ್ಣ ಕೇಳಿ, ಇಲ್ಲಿ ಸ್ಟಾಫು ಕಡಿಮೆ ಇದ್ದಾರೆ ಆಯ್ತಾ?
ಇನ್ ನಾನು
ಇವು ನಮ್ಮ ನಾನು ಕೇಳ್ತಾ ಇರೋದು ನಾನು ಕೇಳ್ತಾ ಇರೋದು ಅದೇನೆ.
ವಾರ್ಡಲ್ಲಿದ್ದೀವಿ.
ಅಷ್ಟು ಪೇಷಂಟ್ಗೆ ಅಷ್ಟು
ಅವನು ಒಬ್ಬನೇ ಪರದಾಡ್ತಾವನಂತಲ್ಲ, ಏನ್ ಮಾಡೋಣ ನಾವು?
ಫೋರ್ಟೀನ್ ಪೇಷಂಟ್ಸ್ ಮೂರು ರಿಸೀವ್ ಆಗಿದೆ.
ಪೇಷಂಟ್ಗೆ
ಹಿಂದಿಂದ ಹಿಂದಿಂದ ಮೂರು ತಂದಿದ್ರು. ಅವನೊಬ್ನಿಗೆ ಹೆಂಗ್ ಬಿಡೋದು ಅಂತ
ಹ್ಮ್
ನಾನು ಅದನ್ನೇ ಹೇಳ್ತಾ ಇರೋದು, ಇಷ್ಟು ಪೇಷಂಟ್ಗೆ ಇಬ್ರು ಸ್ಟಾಫ್ ಹೆಂಗೆ?
ಏನ್ ಮಾಡೋದು ಹೇಳಿ?
ಹೆಂಗ್ ಮಾಡ್ತಾ ಇದೀವಿ ನೀವೇ ಅರ್ಥ ಮಾಡ್ಕೊಳ್ಳಿ.
ಮಾಡ್ತಾ ಇದೀವಿ.
ನಮ್ ಸ್ಟಾಫ್ಗಳು ಒಬ್ಬೊಬ್ರು ಹುಷಾರಿಲ್ದೆ ಹೋಗ್ತಾವ್ರೆ ರಜೆಗಳು ಹಾಕೊಂಡು.
ಅದಕ್ಕೆ ನಾನು ಹೇಳ್ತಾ ಇರೋದು ಹಾಕಿ ಸ್ಟಾಪ್ ಹಾಕಿ, ಇಲ್ದಿದ್ರೆ
ಸ್ಟಾಫ್ ಇಲ್ಲ ಅಣ್ಣ, ಇರೋದೇ ಕಡಿಮೆ ಇದ್ದಾರೆ.
ಸ್ಟಾಫ್ ಶಾರ್ಟೇಜ್ ಇದಾರಲ್ಲ, ಏನ್ ಮಾಡೋಣ ನಾವು?
ಟ್ರಾನ್ಸ್ಫರ್ ಹೋಗಿದ್ದಾರೆ, ಮತ್ತೆ ಓದೋದಕ್ಕೆ ಹೋಗಿದ್ದಾರೆ ಹೋಗಿದ್ದಾರೆ ಟ್ರಾನ್ಸ್ಫರ್ ಆಗಿದ್ದಾರೆ.
ಹೈಯರ್ ಎಜುಕೇಶನ್ಗೆ ಹೋಗಿದ್ದಾರೆ, ಟ್ರಾನ್ಸ್ಫರ್ಗಳು ಮಾಡ್ಕೊಂಡು ಹೋಗ್ತಾರೆ.
ಮತ್ತೆ ಇಲ್ಲಿ ಈ ಪೇಷಂಟ್ಗಳು ಇವ್ರ ಕತೆ ಏನು?
ಆಮೇಲೆ ಸಿಕ್ ಆಗಿರೋರು ಅವ್ರೆ
ಇವ್ರ ಕತೆ ಏನು?
ಸ್ಟಾಫ್ ಇರೋದೇ ಕಡಿಮೆ ಇದ್ದಾರೆ.
ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು
ಇವ್ರ ಕತೆ ಏನು? ಇವ್ರ ಕತೆ ಏನು?
ನಾವು
ಎಲ್ಲೆಂದ ಹಳ್ಳಹಳ್ಳಿಯಿಂದ ಬಂದವರಲ್ಲ, ಈ ಹುಷಾರು ನಮ್ಗಿಲ್ಲ, ಹಾಸ್ಪಿಟ್ಲ್ಗೆ ಹೋದ್ರೆ ನಮ್ಗೆ
ಹೋಗ್ಬೇಕಷ್ಟೇ.
ಸರ್ ಹತ್ರ ಒಂದ್ಸರಿ ಮಾತಾಡಿ.
ಟ್ರೀಟ್ಮೆಂಟ್ ಆಯ್ತದೆ ಅಂತ, ಇವ್ರ ಕತೆ ಏನು?
ನಾವು ಸರಿಗೆ ಹೋಗ್ಬಿಟ್ಟು ಇನ್ಫಾರ್ಮ್ ಮಾಡಿದೀವಿ ನಾವು, ಸರ್ ಪೇಷಂಟ್ ತುಂಬಾ ಬರ್ತಿದೆ, ನಮಗೆ ಸ್ಟಾಫ್ ಕಡಿಮೆ ಇದೀವಿ, ಅರೇಂಜ್ ಮಾಡ್ಕೊಡಿ ಅಂತಾನು ಹೇಳಿದೀವಿ ನಾವು ಆಲ್ರೆಡಿ ಹೋಗ್ಬಿಟ್ಟು.
ಕಲೆಕ್ಟರ್ ಕರಿಯ, ಸರ್ನ ಕರಿ. ಮ್ಯಾನ್ ಪವರ್ ಕಡಿಮೆ ಇದೆ ಇಲ್ಲಿ, ಪೇಷಂಟ್ ಜಾಸ್ತಿ ಇದ್ದಾರೆ. ನಾವ್ ಏನ್ ಮಾಡೋಣ ಹೇಳಿ?
ಹಾ,
ಇರೋದ್ರಲ್ಲೇ ನಾವು ಅಡ್ಜಸ್ಟ್ ಮಾಡಿ ಹಾಕ್ತಾ ಇದೀವಿ.
ಈಗ ನಾನ್ ಮಾತಾಡ್ತೀನಿ ಮೇಡಮ್, ನನ್ಗೆ ಗೊತ್ತೈತೆ ಕಾನೂನು, ಮಾತಾಡ್ತೀನಿ.
ಹ್ಮ್ ಹ್ಮ್
ಅವ ಏನ್ ಮಾತಾಡೋ ಅಂದ್ರೆ ಏನ್ ಮಾತಾಡ್ತಾನ ಯಪ್ಪ?
ಅವರು ಹೇಳ್ತಾರೆ, ಇವರು ರಾಮಯ್ಯವ್ರು ಇರ್ಬೇಕಾಗಿತ್ತು,
ಹಾ ಹ್ಞೂ ಇರ್ಬೇಕು.
ಹಾ
ರಾಮಯ್ಯ ಬತ್ತಾರ, ವೈ ಕೆ ರಾಮಯ್ಯ ಬತ್ತಾರ?
ಬರ್ತಾರೆ. ಅವ್ರು ಇರೋವಾಗ ಹೆಂಗಿತ್ತು ಗೊತ್ತಾ?
ಹ್ಞೂ ನಾವು ನೋಡಿದ್ದೀವಲ್ಲ, ಎದುರ್ಕಣಿವ್ರಿ ಅವ್ರು ಬರ್ತಾರೆ ಅಂದ್ರೆ ಈಗ ಭಯ ಇಲ್ಲ ಅದೇ.
ನೋಡಿದ್ದೀವಿ ನಾವು. ಸರಿ, ಇಲ್ಲಿ ಕೂತ್ಕೊಂಡ್ಬಿಡೋದಲ್ಲ, ಕಾಣ್ದಲ್ಲಿ ಹೋಗಲ್ಲಿ
ನಾವು ಸರ್ಗೂ ಆಲ್ರೆಡಿ ಇನ್ಫಾರ್ಮ್ ಮಾಡಿದೀವಿ, ಪೇಷಂಟ್ ಜಾಸ್ತಿ ಇದೆ, ಸ್ಟಾಫ್ ಕಡಿಮೆ ಇದ್ದಾರೆ.
ಈಗ ನಾನು ಕೇಳೋ ಕ್ವಶನ್ಸ್ ಇಷ್ಟು ಇಷ್ಟು ಅರವತ್ತು ಎಷ್ಟು ಅರವತ್ತು ಜನ ಇದ್ದಾರಾ? ಅರವತ್ತು ಜನ ಪೇಷಂಟ್ಗೆ ಎಷ್ಟು ಜನ ಸ್ಟಾಫ್ ಇರಬೇಕು?
ಬೇಕು. ನೀವೇ ಅರ್ಥ ಮಾಡ್ಕೊಳ್ಳಿ.
ನೀವಿಬ್ರು ಹಾಕಿದ್ದೀರಿ ಅಂತ ಅಂದ್ರೆ ಏನ್ ಮಾಡ್ಬೇಕು ಹೇಳಿ?
ಇರೋದೇ ಹದ್ನಾಲ್ಕು ಜನ, ನಾವ್ ಏನ್ ಮಾಡೋಣ?
ಇರೋದೇ ಕಡಿಮೆ ಇದ್ದಾರೆ, ಇರೋದೇ ಕಡಿಮೆ
ನಾನು ಏನ್ ಮಾಡ್ಲಿ? ಇರೋರು ಹದ್ನಾಲ್ಕು ಜನ, ಅದ್ರಲ್ಲೂ ಇಬ್ರು ಹೈಯರ್
ನಾನು
ಇದ್ದಾರೆ,
ಎಜುಕೇಶನ್ ಹೋಗೋರೆ, ಇಬ್ರು ಸಿಕ್ಲಿ ತಗೊಂಡು ಹೋಗಿದ್ದಾರೆ.
ಒಬ್ಬರು ವ್ಯಕ್ತಿ ಬಗ್ಗೆ ನಾನು ಇಲ್ಲಿ ಮಾತಾಡ್ತಾ ಇಲ್ಲ, ಒಂದು ವ್ಯವಸ್ಥೆ ಬಗ್ಗೆ ಮಾತಾಡ್ತಾ ಇರೋದು ನಾನು.
ಹ್ಮ್ ಅದೇ ಅದೇ ನಾವು ಇರೋ ವ್ಯವಸ್ಥೆ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ನಾನು.
ಇರೋದೇ ಕಡಿಮೆ ಇದ್ದಾರೆ. ಏನ್
ಈಗ ನನ್ನ ಫ್ರೆಂಡ್ ಒಬ್ರು ಹೇಳಿದ್ರು, ಯಾಕೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಯ್ತೀರಾ, ಅಲ್ಲೆಲ್ಲರೂ ಪ್ರೈವೇಟಲ್ಲಿ ತೋರಿಸಿ, ಯಾರೂ ನೋಡಲ್ಲ ಅಂತ. ನಾನು ಇಲ್ಲ ಚೆನ್ನಾಗಿ ನೋಡ್ತಾರೆ ಬಿಡು ಅಂತ ನಾನು ಕರ್ಕೊಂಬಂದೆ. ಇಲ್ಲಿ ನೋಡಿದ್ರೆ ವ್ಯವಸ್ಥೆ ಹಿಂಗೈತೆ.
ಇಂಜೆಕ್ಷನ್ ಹಾಕಿದಾರಲ್ಲ ನೀವು,
ಹಾಕವ್ರೆ ಮೇಡಮ್, ನನ್ನೊಬ್ಬನ ಸಮಸ್ಯೆ ಅಲ್ಲ. ಈಗ ಅವನು ಅಲ್ಲೂ ಓಡಾಯ್ತಾನೆ, ಅಲ್ಲಿ ಇಂಜೆಕ್ಷನ್ ಹಾಕ್ತಾನೆ, ನೀಡ್ಲ್ ಹಾಕ್ತಾನೆ, ಅಲ್ಲೋಗಿ ಅಟೆಂಡ್ ಮಾಡ್ತಾನೆ.
ಏನು ಮಾಡಕ್ಕಾಗಲ್ಲ, ಇರೋದೇ ಇದ್ದಿದ್ದೀವಿ.
ಒಬ್ಬ ಹೆಂಗ್ ನೀವೊಬ್ರು ಆ ಕಡೆ ಇದ್ದೀರಾ,
ಹ್ಮ್ ಏನು ಮಾಡಕ್ಕಾಗಲ್ಲ ಅಣ್ಣ.
ನಾನು ಅವಾಗ್ಲಿಂದ ನೀವಿಬ್ರು ಪರದಾಡೋದನ್ನ ನಾನು ನೋಡ್ತಾ ಇದ್ದೀನಿ. ನಾನು ಗಣೇಶ್ ಬಾಬುಗೆ ಅದಕ್ಕೋಸ್ಕರನೇ ಬಾಯಿಲಿ ಅಂತ ಕರ್ಕೊಂಬಂದೆ ಹೊರಗಡಿಕೆ. ಕರ್ಕೊಂಬಂದು ಹೊರಗಡಿಕೆ ಏನ್ ಸಮಸ್ಯೆ ನಿನ್ನೆನೂ ಕೂಡ ನಾನು ಹೇಳಿದ್ದೀನಿ, ಡಿ ಸಿ ಆಫೀಸಲ್ಲಿ ಮೀಟಿಂಗ್ ಇದೆ, ಮಾತಾಡ್ತೀನಿ, ಸ್ಟಾಪ್ ಹಾಕಿಸ್ತೀನಿ ಅಂತ ಹೇಳವ್ರೆ. ಆದ್ರೆ ಇಲ್ಲಿ ಸ್ಟಾಪು ಇಲ್ಲ, ಏನೂ ಇಲ್ಲ. ಪೇಷಂಟ್ಗಳು ಮಾತ್ರ ತುಂಬವ್ರೆ, ಇರೋರು ಮಾತ್ರ ಇಬ್ಬರು ನರ್ಸು.
ಇದ್ದಾರೆ ಪೇಷಂಟ್ಗಳು ತುಂಬಾ ಇದ್ದಾರೆ ಬಿಡಿ. ನಮ್ಮ ಸ್ಟಾಫ್ಗಳೆಲ್ಲ ಸಿಕ್ಕಾಕ್ತಾವ್ರೆ ಇಲ್ಲಿ ಟ್ರೀಟ್ಮೆಂಟ್ ಕೊಟ್ಟು ಕೊಟ್ಟು ಅವರೇ ಸಿಕ್ಕಾಗಿ ಹೋಗ್ತಾವ್ರೆ ಸ್ಟಾಫ್ಗಳೇನೆ.
ನೋಡಿ ಅಲ್ಲಿ ವಾರ್ಡಿಗೆ ಹೋಗ್ಬೇಕು, ಹೋಗ್ಬಿಟ್ಟು ಒಂದ್ಸರಿ ನೋಡಿ, ಫುಲ್ ತುಂಬ ಫುಲ್ ಆಗಿದೆ ವಾರ್ಡು.
ಇಬ್ರು ಸಿಕ್ಕಿದ್ದಾರೆ ಈಗ ಆಲ್ರೆಡಿ ಅಡ್ಮಿಷನ್ ಆಗವ್ರೆ ಹೊರಗಡೆ ನರ್ಸಿಂಗ್ ಹೋಮ್ಗಳಲ್ಲಿ.
ಬೆಂಗಳೂರೆಲ್ಲ ಅಡ್ಮಿಷನ್ ಅಡ್ಮಿಟ್ ಆಗಿದ್ದಾರೆ, ಅವ್ರಿಗೂ ಹುಷಾರಿಲ್ಲ, ಏನ್ ಮಾಡೋದು?
ಏನ್ ಮಾಡೋಣ ನಾವು?
ಅವರು ಹುಷಾರಿಲ್ದವ್ರು.
ಅಲ್ಲ, ನೀವು ನಿಸ್ಸಹಾಯಕತೆ ಏನ್ ಮಾಡೋಣ ಅಂತ ಅಂದ್ರೆ ಇವು ಇವಕ್ಕೇನ್ ಮಾಡೋಣ, ಇವೆಲ್ಲ ಸಾವ್ಕಾರ ಅಲ್ಲ ಮೇಡಮ್. ಸಾವ್ಕಾರಾಗಿದ್ರೆ ಯಾವ್ದೋ ದೊಡ್ಡ ಹಾಸ್ಪಿಟ್ಲಲ್ಲಿ ಹೋಗ್ತಾ ಇದ್ರು.
ಹೌದು ಪಾಪ, ಹೌದು ಹೌದು ನಿಜ ಅದು.
ಇವರೆಲ್ಲ ಬಡವರು, ನಿರ್ಗತಿಕರು, ದುಡ್ಡಿಲ್ದೇ ಇರೋದಕ್ಕೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದಿರೋದು. ಅವ್ರ ಬದುಕು ಹೇಳಿ, ಅವ್ರ ವ್ಯವಸ್ಥೆ ಹೇಗೆ?
ಬರ್ಲಿಲ್ವಾ ಗಣೇಶ್ ಬಾಬು? ಏ ನಾವೇ ಬರ್ತೀವಿ, ಇಷ್ಟು ಜನನು ಕರ್ಕೊಂಡು ನಾವೇ ಬರ್ತೀವಿ ಈಗ ಹೇಳಿ. ಬರ್ಲಿಲ್ಲ ಅಂದ್ರೆ ನಾವೇ ಬರ್ತೀವಿ ಒಳಗಡೆ. ಬರ್ಬೇಕಿಲ್ಲಿ, ಹೋಗಿ ಕರ್ಕೊಂಬ. ಇಷ್ಟು ಜನನು ಎಲ್ಲ ಬರ್ತಾರೆ ಈಗ. ಏ ನಿಮ್ಗೆಲ್ಲ ನರ್ಸ್ ಬೇಕೋ ಬೇಡವಾರಪ್ಪ? ಹೋಗೋಣ ಈಗ ಮುಂದಕ್ಕೆ ಸ್ಟ್ರೈಕ್ ಮಾಡಕ್ಕೆ.
ನಡೀರಿ.
ಈಗ ಬರ್ಲಿಲ್ಲ ಅಂತ ಅಂದ್ರೆ ಜನನು ಕರ್ಕೊಂಡು ನಾವೇ ಮುಂದೆ ಕೂತ್ಕೋತೀವಿ.
ಏನ್ ಮಾಡ್ತಾರೆ? ಕಾಯಿಲೆಗಳು, ನಾವೇ ಕಾಯಿಲೆಗಳು ಬೀಳ್ತಾ ಇದ್ದೀರಿ, ನಾವೇ ಕಾಯಿಲೆ ಬೀಳ್ತಾ ಇದ್ದೀವಲ್ಲ, ಏನ್ ಮಾಡೋಣ ಇದಕ್ಕೆ? ಹ್ಮ್ ಎಷ್ಟು ಅಂತ ಮಾಡ್ತಾರ ಅವ್ರ ತಾನೆ. ಅದೇ ಒಬ್ಬೊಬ್ರಿಗೂ ಒಂದೊಂದು ಸ್ಟಾಫ್ಗಳು, ಒಂದೊಂದು ವಾರ್ಡಿಗೆ, ಅಲ್ಲ ಅಲ್ಲ ಒಂದೊಂದು ವಾರ್ಡಿಗೆ.
ಒಬ್ಬೊಬ್ಬರಿಗೆ ಒಂದು ಸ್ಟಾಪ್ ಕೊಡಬೇಡಿ ಮೇಡಮ್ ನೀವು. ಒಂದೊಂದು ವಾರ್ಡ್ಗಾರು ಕಂಪಲ್ಸರಿ ಒಬ್ರು ಇರಬೇಕು.
ಹೌದೌದು, ಬೇಕು.
ನೀವು ಕೆಲಸ ಮಾಡ್ತಾ ಇರೋದು ಪ್ರಾಣದ ಜೊತೆ. ಏನ್ ಹೇಳಿ, ಏನ್ ಬೇಕಾದ್ರೂ ದುಡ್ಡು ಕೊಟ್ಟು ತಗೊಂಡ್ಬರ್ಬೋದು, ಓದದ್ದು ವಸ್ತುನ ತರಕ್ಕಾಗಲ್ಲ.
ಹ್ಮ್ ಜೀವ ತರಕ್ಕಾಗಲ್ಲ.
ಈಗ ಅವನು ಅಲ್ಲಿಂದ ಇಲ್ಲಿಗೆ ಬರೋ ಹೊತ್ತಿಗೆ, ನೀವು ಹೋಗ್ರಪ್ಪ ಡ್ಯೂಟಿ ಮಾಡಿ, ಅಲ್ಲಿಂದ ಇಲ್ಲಿಗೆ ಬರೋ ಹೊತ್ತಿಗೆ ಎಷ್ಟು ತೊಂದರೆ ಆಗತ್ತೆ.
ನಡೀರಿ, ಅಲ್ಲಿ ಹೋಗೋಣ, ಅವ್ರ ಚೇಂಬರ್ಗೆ ಹೋಗೋಣ ನಡಿ.
ಬನ್ರಪ್ಪ ಎಲ್ಲ ಬರ್ರಿ, ಎಲ್ಲ ಬರ್ರಿ, ಬನ್ನಿ. ಯಾರ್ಯಾರಿಗೆ ಬೇಕಾ ಸ್ಟಾಫ್ ನರ್ಸು ಅಲ್ಲ ಎಲ್ಲ ಬನ್ರಿ, ಬೇಡದೆ ಇದ್ದಾರೆ ಎಲ್ಲ ಹೋಗಿ.
ಪೇಷಂಟ್ಗಳು ಬಿಟ್ಟು ಬಂದ್ರಿ.
ಬಂದ್ರಲ್ಲ ಅವರೇನೆ. ಸರ್ ಈಗ ನಮ್ಗೆ ದಯ ದಯವಿಟ್ಟು ಈಗ ಪೇ ಇಲ್ಲಿ ಸ್ಟಾಫ್ಸ್ ಇಲ್ಲ, ಏನ್ ಕ್ರಮ ತಗೊಳ್ತೀರಾ, ಏನ್ ಮಾಡ್ತೀರಾ ಹೇಳಿ
ಹಾಂ, ಈಗ ಸ್ಟಾಫ್ ಇಲ್ಲ ಅನ್ನೋದ್ರ ಬಗ್ಗೆ ಸರ್ಕಾರಕ್ಕೆ ನಾವು ಗಮನ ಕೊಟ್ಟು, ನಮ್ಮಲ್ಲಿ ಈಗ ಎಷ್ಟು ಪೋಸ್ಟ್ ಇರೋದು ಅಂದರೆ ಮೂವತ್ತು ಪೋಸ್ಟ್ ಇದೆ. ಈ ಟೋಟಲ್ ಎಷ್ಟಿದೆ ನಮ್ಮಲ್ಲಿ?
ಹದ್ನಾಲ್ಕು ಇದ್ದಾರೆ ಸರ್ ಅಷ್ಟೇ ಇಲ್ಲ.
ಹದಿನಾಲ್ಕು ಜನ ಇದ್ದಾರೆ ಸ್ಟಾಫ್ ನರ್ಸು. ಅದರಲ್ಲಿ ಎಷ್ಟು ಮೊದಲೆಲ್ಲ ಬರೀ ಮೂರು ನಾಲ್ಕು ಕೇಸು ಅಡ್ಮಿಟ್ ಆಗ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಒಳ್ಳೊಳ್ಳೆ ಡಾಕ್ಟ್ರುಗಳು ನಮ್ಮಲ್ಲಿ ಇದ್ದಾರೆ ಈಗ.
ನಲವತ್ತು ಮೂವತ್ತಾರು ಹಿಂಗೆ ಅಡ್ಮಿಟ್ ಆಗ್ತಾವೆ
ಯಾಕೆಂದರೆ ಗೈನಕಾಲಜಿಸ್ಟ್ ಇದ್ದಾರೆ.
ಸರ್. ಡಾಕ್ಟ್ರ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಇಲ್ಲಿ ಬಂದಿರೋ ಸಮಸ್ಯೆ
ಜಸ್ಟ್ ಜಸ್ಟ್ ನಾನು ಹೇಳ್ತಿರೋದ ಏನು, ಎಲ್ಲ ಥರದ ವೈದ್ಯರುಗಳು ನಮ್ಮಲ್ಲಿದ್ದು ಒಳ್ಳೆ ಹೆಸರು ತಗೊಂಡಿರೋದ್ರಿಂದ ಪೇಷಂಟ್ ನಂಬರ್ ಆಫ್ ಪೇಷಂಟ್ ಜಾಸ್ತಿ ಇದ್ದಾರೆ.
ಅಲ್ಲ.
ಅವ್ರನ್ನ ಶುಶ್ರೂಷೆ ಮಾಡ್ತಕ್ಕಂಥ ಸ್ಟಾಫ್ ನರ್ಸ್ಗಳು ನಮ್ಮಲ್ಲಿ ಕಡಿಮೆ ಇರೋದ್ರಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದರೆ ಇನ್ನೊಂದು ನಾವು ಆ್ಯಕ್ಚುಲಿ ಈಗ ಟ್ರಾನ್ಸ್ಫರ್ ಟೈಮು ಇನ್ನೊಂದು ತಿಂಗಳಲ್ಲಿ ಆಗ್ತದೆ. ಈಗ ಕರೋನಾ ಟೈಮಲ್ಲಿ ನಾವು ತಾತ್ಕಾಲಿಕವಾಗಿ ನಾವು ಡಿ ಎಚ್ ಒಗೆ ಲೆಟರ್ ಎಲ್ಲ ಕೊಟ್ಟು ಬಂದಿದ್ದೀವಿ.
ಈಗ ತಾತ್ಕಾಲಿಕವಾಗಿ ಹೇಳಿ ಸರ್.
ಅದು ಬಂದಿರೋದ್ರಿಂದ ಅಕಸ್ಮಾತ್ ಏನಾದ್ರು ಎನ್ ಆರ್ ಎಚ್ ಎಂ ಸ್ಕೀಮಿಂದ ಏನಾರ ಹೊಸದಾಗಿ ತಗೊಂಡು ನಮ್ಗೆ ಅಲಾಟ್ ಮಾಡಿದ್ರೆ ಮಾಡ್ಬೋದು.
ನೋಡ್ರಪ್ಪ, ಇವ್ರು ಹಿಂಗೆ ಹೇಳ್ತಾರೆ, ಈಗ ತಕ್ಷಣಕ್ಕೆ ನಮ್ಗೆ ಇಂಜೆಕ್ಷನ್ ಕೊಡ್ರಿ ಅಂತ ಅಂದ್ರೆ, ಸಮಸ್ಯೆಗಳ ಬಗ್ಗೆ ಬಗೆಹರಿಸಿ ಅಂತ ಅಂದ್ರೆ ಏನ್ ಹೇಳ್ತಾರೆ ನಿಜವಾಗ್ಲೂ?
ಶುಶ್ರೂಷೆಗಳು ಎಲ್ಲ ಮಾಡ್ಬೋದು.
ಇದನ್ನ
ಅಲ್ಲ, ಈಗ ನಾನು ಹೇಳ್ತೀನಿ, ನಮ್ಮ ಸ್ಟಾಫ್ ನರ್ಸ್ ಇದ್ದಾರೆ, ಈಗ ಓಟಿನೂ ನಡೀತಾ ಇದೆ, ಜೊತೆಗೆ ನಂಬರ್ ಆಫ್ ಕೇಸಸ್.
ಈಗ ನೀವು ಔಟ್ಸೋರ್ಸು ಏನೋ ತಗೊಂಡು ಯಾರನ್ನಾರ ತಗೊಂಡು ವ್ಯವಸ್ಥೆ ಮಾಡ್ಕೊಳ್ಳಿ.
ಅದನ್ನ ಅದನ್ನ ಸ್ಟಾಫ್ ನರ್ಸ್ನ ನಾವು ತಗೊಳ್ಳೋಂಥ ಅಧಿಕಾರ ನಮ್ಗೆ ಇನ್ನೂ ಇಲ್ಲ. ಮೇಲಧಿಕಾರಿಗಳು ನಾವು ತಿಳಿಸ್ಬೋದು. ಡಿ ಎಚ್ ಒ ತಗೋಬೋದು.
ಈಗ ಡಿ ಎಚ್ ಒ ಕರ್ಸೋಣ, ಈಗ ಮುಂದೆ ಕೂತ್ಕೊಳ್ಳೋಣ.
ಅಲ್ಲ, ಡಿ ಎಚ್ ಒ ನಾನು ಮಾತಾಡಿದ್ವಿ, ಅವ್ರು ತಗೊಂತಾರೆ. N R H M scheme ತಗೊಂಡಾಗ ಮಾಡಿಸ್ತೀವಿ. ಈಗ ಏನು ತೊಂದರೆ ಇರಲ್ಲ.
ದಯವಿಟ್ಟು ಡಿ ಎಚ್ ಒ ಅವರು ಈ ವಿಡಿಯೋ ನೋಡ್ತಾ ಇದ್ರೆ ಈ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತಗೋಬೇಕು, ಮುಖ್ಯಮಂತ್ರಿಗಳು, ಪ್ರತಿಯೊಬ್ಬರು ಕೂಡ, ಸಂಬಂಧಪಟ್ಟ ಸಚಿವರು. ದಯವಿಟ್ಟು ಸ್ನೇಹಿತರೆ ನೋಡಿ, ಇಷ್ಟು ರೋಗಿಗಳಿಗೆ ನೀವು ಸಪೋರ್ಟ್ ಮಾಡ್ಬೋದು. ಕೇವಲ ಇಷ್ಟೇ ಅಲ್ಲ, ಸಾವಿರಾರು ಜನ ರೋಗಿಗಳು ಹಾಸ್ಪಿಟ್ಲಿಗೆ ಬರ್ತಾರೆ. ಇಲ್ಲಿ ಒಳ್ಳೊಳ್ಳೆ ಡಾಕ್ಟರ್ ಇದ್ದಾರೆ, ಒಳ್ಳೊಳ್ಳೆ ನೇಮ್ ಇದೆ ಅಂತ ಬರ್ತಾ ಇದ್ದಾರೆ. ಆದ್ರೆ ಇಲ್ಲಿ ಟ್ರೀಟ್ಮೆಂಟ್ ಸಿಗೋದ್ರ ಜೊತೆಗೆ ತಕ್ಷಣಕ್ಕೆ ಸ್ಪಂದಿಸಕ್ಕೆ ನರ್ಸ್ಕೊಳ್ಬೇಕು. ಇರೋದು ಇಬ್ರಾಳ್ ನರ್ಸ್ ಇದ್ದಾರೆ ಇಲ್ಲಿ ಡ್ಯೂಟಿನಲ್ಲಿ ಈಗ ಅಟ್ ಪ್ರೆಸೆಂಟ್.
ಇಬ್ರು ಈಗ.
ನಾವು ಬಂದ ಟೈಮಲ್ಲಿ ನಾವು ಬಂದ ಟೈಮಲ್ಲಿ ದಯವಿಟ್ಟು ಒಂದಿಷ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ತಕ್ಷಣ ಸಚಿವರು ಅಥವಾ ಶಾಸಕರು ಎಲ್ಲರೂ ಸ್ಪಂದಿಸಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಈ ಹಾಸ್ಪಿಟ್ಲ್ ಮುಂಭಾಗ ನಾವು ರೋಗಿಗಳು ಸೇರಿಸಿ ಪ್ರತಿಭಟನೆ ಮಾಡಬೇಕಾಗತ್ತೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.